ದೇಶದಲ್ಲಿ ಮಿಂಚಿದ ಸಿಂಗಂಗೌಡ್ರು, ಕರ್ನಾಟಕದಲ್ಲಿ ಕುಮಾರಣ್ಣ ಕಿಂಗ.
ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ ನಮ್ಮ ಒಂದು ಅಂತಾರಾಷ್ಟ್ರೀಯ ಒಂದು ಏನು ಪ್ರತಿಯೊಬ್ಬರಿಗೂ ಎಷ್ಟು ಭೂಮಿ ಬರಬೇಕು ಅಂತ ಭೂಮಾಪನ ಇಲಾಖೆ ಒಂದು ವರದಿ ಕೊಟ್ಟಿದೆ.
ಇವರ ನೆರಳಿನಲ್ಲಿ ಬೆಳೆದು ಬಂದ ಇವನ ಗರ್ಜನೆ
ಪ್ರತಿಯೊಬ್ಬ ಭಾರತೀಯರಿಗೂ 58 ಎಕರೆಯಷ್ಟು ಒಬ್ಬ ತಲಾ ಒಬ್ಬೊಬ್ರಿಗೂ ಇದಿದೆ, ಭೂಮಿ ಇದೆ. ಹಾಗೆ ಬ್ರೆಜಿಲಲ್ಲಿ 72, ಕುವೈತಲ್ಲಿ 63, ರಷ್ಯಾದಲ್ಲಿ 73, ಸೌದಿಲಿ 34, ಮತ್ತು ಇನ್ನೊಂದು ಇನ್ನೊಂದು ದೇಶಗಳಲ್ಲಿ ಅದಕ್ಕೆ ಆದಂಥ ವಿಸ್ತೀರ್ಣಗಳನ್ನ ಅಂತಾರಾಷ್ಟ್ರೀಯ ಭೂಮಾಪನ ಇಲಾಖೆ ಕೊಟ್ಟಿದೆ. ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಇಷ್ಟು ಇದ್ದು ಸಹ ಇವತ್ತು ನನ್ನ ರೈತ ಇವತ್ತು ಬೆಳೆದಂಥ ಬೆಳೆ ಟೊಮೊಟೊ ಇವತ್ತು 70ರಿಂದ 80ಕ್ಕೆ ಏರಿದೆ. ಅದೇ ದಲ್ಲಾಳಿಗಳಿಂದ ಕೆಜಿಗೆ ತಗೊಳ್ಳುವಂಥದ್ದು ಕಡಿಮೆ ಮಟ್ಟ 25 ರೂಪಾಯಿ, 30 ರೂಪಾಯಿ. ಅದಕ್ಕೆ ಡಬ್ಬಲ್ ಪಟ್ಟು ಇವತ್ತು ನಾವು ಮಾರುಕಟ್ಟೆಯಲ್ಲಿ 70ರಿಂದ 80 ರೂಪಾಯಿ ಕೊಟ್ಟು ನಾವು ಖರೀದಿ ಮಾಡ್ತೀವಿ ಕೆಜಿಗೆ. ಅಂದರೆ ಟೊಮೊಟೊನ ರೈತ ಎಲ್ಲಿ ಹೋಗಬೇಕು? ರೈತ ಬೆಳೆದಂಥ ಬೆಳೆ, ಅವನು ಬಿತ್ತಿ ಹಾಕುವಂಥ ಬೀಜ, ಗೊಬ್ಬರ, ಮತ್ತು ರಾಸಾಯನಿಕ ವಸ್ತುಗಳು, ಯಾವ ಅವನು ಕೂಲಿ ನಾಲಿ ಮಾಡಿ ಬಿತ್ತನೆ ಮಾಡೋದು, ಮತ್ತು ಹಾಗೆ ಉಳುಮೆ ಮಾಡೋದು, ಟ್ಯಾಕ್ಟ್ರು ಬಾಡಿಗೆ, ಆ ಬಾಡಿಗೆ, ಈ ಬಾಡಿಗೆ ಎಲ್ಲವೂ ರೈತ ಎಲ್ಲಿ ಹೊಂದಿಸಬೇಕು? ಎಲ್ಲೋ ಒಂದು ಕಡೆ ರೈತನ ಬಾಳು ಹಸನಾಗದೇ ಇರುವಂಥ ಸಂದರ್ಭದಲ್ಲಿ ಅವನು ಇವತ್ತು ಆತ್ಮಹತ್ಯೆಗೆ ಶರಣಾಗುವಂಥ ಪ್ರಕ್ರಿಯೆ ಇದೆ. ಎಲ್ಲೋ ಒಂದು ಕಡೆ ಅಂತಾರಾಷ್ಟ್ರೀಯ ಭೂಮಾಪನ ಇಲಾಖೆ ಈ ಥರ ವರದಿ ಕೊಟ್ಟಿದ್ರು. ಎಲ್ಲೋ ಒಂದು ಕಡೆ ತಲಾ 58 ಎಕರೆ ಒಬ್ಬೊಬ್ಬ ಪ್ರತಿಯೊಬ್ಬರಿಗೂ ಇದ್ರು. ಆದರೆ ಇಲ್ಲಿನ ಒಂದು ಸಮಸ್ಯೆ ಏನು? ಇಲ್ಲಿನ ಒಂದು ಭಾರತೀಯ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಭೂ ಭೂ ಒಂದು ಈ ಭೂಮಿ ಯಾಕೆ ಪ್ರತಿಯೊಬ್ಬರಿಗೂ ಸಿಗ್ತಾ ಇಲ್ಲ? ಯಾಕೆ ಬೇಕು? 2028ಕ್ಕೆ ಕುಮಾರಣ್ಣ ಸರ್ಕಾರ ಬಂದರೆ ಪ್ರತಿಯೊಬ್ಬರಿಗೂ ಇವತ್ತು ಏನು ಇಲಾಖೆಯಿಂದ ಅವ್ರಿಗೆ ಭೂ ಮಂಜೂರಾತಿಯನ್ನು ಮಾಡಿಕೊಡ್ತಾರೆ. ಎಲ್ಲೋ ಒಂದು ಕಡೆ ಇವತ್ತು ಆಗ್ತಿರುವಂಥ ಎಲ್ಲೋ ಒಂದು ಕಡೆ ರಷ್ಯಾ, ಬ್ರೆಜಿಲ್, ಯುರೋನಿಯಾ, ಇನ್ನು ಅನೇಕ ಅಂತಾರಾಷ್ಟ್ರೀಯ ರಾಜ್ಯ ದೇಶಗಳು ಇವತ್ತು ಅದಕ್ಕೆ ಆದಂಥ ಭೂಮಾಪನೆ ವರದಿನ ಕೊಟ್ಟಿದೆ. ಎಲ್ಲೋ ಒಂದು ಕಡೆ ಇಂಥ ಒಂದು ಸಂದರ್ಭದಲ್ಲಿ ಒಂದು ನನ್ನ ರೈತ ಇವತ್ತು ಭಾಳ ಹಸನಾಗಲು ಆಗಲು ಎಲ್ಲೋ ಒಂದು ಕಡೆ ಒದ್ದಾಡುವಂಥ ಪರಿಸ್ಥಿತಿ ಆಗಿದೆ. ಇದಕ್ಕೇನು ಕಾರಣ ಏನು? ಇದೇನು ಯಾವ ರೀತಿ ಈ ಭೂಮಿನ ಫಲವತ್ತತೆನ ಪರಿಶೀಲನೆ ಮಾಡಬೇಕು? ಈ ಭೂಮಿಲಿ ಏನು ಬೆಳಿಬೇಕು? ಈ ಭೂಮಿಲಿ ಬಿತ್ತನೆ ಬೀಜ ಹಾಕಿದ್ರೆ ಯಾವ ಒಂದು ವಸ್ತು, ಯಾವ ಒಂದು ಆಹಾರ ಪದಾರ್ಥ, ಯಾವ ಒಂದು ಸಸಿ ಉತ್ತಮವಾದಂಥ ಫಲವನ್ನು ಕೊಡ್ತದೆ? ಅದ್ರ ಬಗ್ಗೆ ವರದಿನ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಭೂಮಾಪನ ಇಲಾಖೆ ಒಂದು ವರದಿನ ಕೊಟ್ಟಿದೆ. ಆದರೂ ಸಹ ಇವತ್ತು ನಮ್ಮ ಒಂದು ಸರ್ಕಾರಗಳು ಕೈಕಟ್ಟಿ ಕೂತಿದೆ. ನಾನು ಯಾಕೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ ಜನಸಾಮಾನ್ಯರಲ್ಲಿ ಅರಿವು ಮೂಡಬೇಕು, ಜನಸಾಮಾನ್ಯರಿಗೆ ತಿಳುವಳಿಕೆ ಆಗಬೇಕು. ಎಲ್ಲಿ ನನ್ನ ರೈತ ಆತ್ಮಹತ್ಯೆ ಆಗ್ತಿದ್ದಾನೆ, ಎಲ್ಲಿ ನನ್ನ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ಲ, ಎಲ್ಲಿ ನನ್ನ ರೈತ ಇವತ್ತು ಕುಟುಂಬ ಇವತ್ತು ಬೀದಿಗೆ ಬರ್ತಿದೆ, ಎಲ್ಲಿ ನನ್ನ ರೈತ ಇವತ್ತು ನನ್ನ ಪರಿಸ್ಥಿತಿ ಇವತ್ತು ಉಳುಮೆ ಮಾಡಿ ಏನೇ ಮಾಡಿದ್ರು, ಖರ್ಚು ಮಾಡಿದ್ರು ಆದಾಯ ಬರ್ತಿಲ್ಲ. ಎಲ್ಲಿ ಸಮಸ್ಯೆ ಆಗ್ತಿದೆ ಪ್ರತಿಯೊಂದೂ ಸಹ ರಾಜ್ಯದ ಜನತೆಗೆ ಗೊತ್ತಾಗಬೇಕು. ನನ್ನ ರೈತ ಉಳಿಬೇಕು. ಎಲ್ಲೋ ಒಂದು ಕಡೆ 2028ರ ಒಂದು ಸರ್ಕಾರ, ಕುಮಾರಣ್ಣವ್ರ ಸರ್ಕಾರ ಬರಬೇಕು. ಅವರು ಮಾಡಿದಂಥ ರೈತರ ಸಾಲ ಮನ್ನಾ ಮತ್ತು ಲಾಟ್ರಿ ನಿಷೇಧ, ಗ್ರಾಮ ವಾಸ್ತವ್ಯ ಮತ್ತು ಜನತಾ ದರ್ಶನ, ಹೀಗೆ ಹತ್ತು ಹಲವು ಜನಪರ ಕಾರ್ಯಕ್ರಮಗಳು ಅವರು ಕೊಟ್ಟೋದ್ರಿಂದ ಇವತ್ತು ನಮ್ಮ ಒಂದು ರಾಜ್ಯದಲ್ಲಿ ಇವತ್ತು ದೇಶ ಮಟ್ಟದಲ್ಲಿ ಇವತ್ತು ಮಂತ್ರಿಗಳಾಗಿದ್ದಾರೆ. ಎಲ್ಲೋ ಒಂದು ಕಡೆ ಇಂಥ ಒಂದು ವ್ಯವಸ್ಥೆಯಲ್ಲಿ ನನ್ನ ರೈತ ಉಳಿಬೇಕು. ರೈತ ಉಳಿಬೇಕು ಅಂದರೆ ರೈತರ ಸರ್ಕಾರ ಬೇಕು. ರೈತನ ಸರ್ಕಾರ ಬೇಕು ಅಂದರೆ ಒಂದು ಪ್ರಾದೇಶಿಕ ಪಕ್ಷದ ಅಸ್ತಿತ್ವ ನಮ್ಮ ರಾಜ್ಯದಲ್ಲಿ ಇರಬೇಕು. ಈ ಒಂದು ವಿಡಿಯೋ ಉದ್ದೇಶ ಇಷ್ಟೇ. ಎಲ್ರಿಗೂ ತಿಳುವಳಿಕೆ ಮೂಡಬೇಕು, ಮನವರಿಕೆ ಮೂಡಬೇಕು. ನನ್ನ ರೈತನ ಭೂಮಿಯ ಫಲವತ್ತತೆ ಏನು ಅನ್ನೋದು ಪ್ರತಿಯೊಬ್ಬರಿಗೂ ಅರಿವಾಗಬೇಕು. ಅದಕ್ಕೆ ಒಂದು ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಅದಕ್ಕೆ ಆದಂಥ ರೈತರಿಗೆ ಬೇಕಾಗಿರುವಂಥ ಒಂದು ವ್ಯವಸ್ಥೆನ ಕಲ್ಪಿಸಿಕೊಡ್ಬೇಕು. ಅದಕ್ಕೆ ಉತ್ತಮವಾದಂಥ ನಾಯಕತ್ವ ಬೇಕು ಅಂದರೆ ಅದು ಕುಮಾರಣ್ಣ ಅಂತ ಹೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರೂ ಮುಂದಿನ 2028ರ ಚುನಾವಣೆಯಲ್ಲಿ ಕುಮಾರಣ್ಣನವರ ಸರ್ಕಾರವನ್ನು 170ಕ್ಕೂ ಅಧಿಕವಾದಂಥ ಸರ್ಕಾರ ಒಂದು MLAಗಳನ್ನ ಗೆಲ್ಲಿಸಿ ಅವರ ಸರ್ಕಾರ ತರೋಣ, ರೈತರನ್ನ ಅರಸನಾಗೋಣ, ರೈತನ ಬಾಳು ಉಳಿಸೋಣ ಅಂತೇಳಿ ನಾನು ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿದ್ರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.